ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇದು ವಾಯು ಮುದ್ರೆ ಅಂತ. ಮತ್ತು ಈ ಹೆಬ್ಬೆರಳು ಮತ್ತು ಉಂಗುರದ ಬೆರಳು ಈ ಥರ ಹಿಡಿದು ಇದನ್ನು ದಿನ ಬೆಳಿಗ್ಗೆಯಿಂದ ನೀವು ಎದ್ದ ತಕ್ಷಣ ನೀವು ಯಾವ ಟೈಮಾಗಾದ್ರೂ ಹೇಳ್ಬೋದು, ಇದು ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ಬಟ್ ಈ ಎದ್ದ ತಕ್ಷಣ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಥರ ವೀಡಿಯೋನ ನೀವು ಕೆಲವು ಕಡೆ ನೋಡಿರ್ತೀರ, ಬಟ್ ನಾನು ಇದನ್ನು ಪ್ರಯತ್ನ ಮಾಡಿ ನನಗೆ ಅನುಕೂಲ ಆಗಿರೋದಕ್ಕೆ ನಿಮಗೆ ಹೇಳ್ತಾಯಿದ್ದೀನಿ. ಇದು ವಾಯುಮುದ್ರೆ ಈ ಥರ ನೋಡಿ, ಇಲ್ಲಿ ಹೆಬ್ಬೆರಳು ಮತ್ತು ಉಂಗುರದ ಬೆರಳು ಇದನ್ನು ಈ ಥರ ಮಡಚಿಟ್ಟು ಎರಡು ಕೈಯಿಂದನೂ ಮಾಡಿ, ಎರಡು ಕೈಯಿಂದನೂ ಈ ಥರ ಮಾಡಿ ಒಂದು 5ರಿಂದ 10 ನಿಮಿಷ, 5ರಿಂದ 10 ನಿಮಿಷ ಇದನ್ನು ಪ್ರಯತ್ನ ಮಾಡಿ. ಧ್ಯಾನ ಮಾಡೋ ರೀತಿಲಿ ಕೂತ್ಕೊಂಡು ಪ್ರಯತ್ನ ಪಡಿ. ಖಂಡಿತವಾಗ್ಲೂ ಇದರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮುಖದಲ್ಲಿ ಒಳ್ಳೆ ಕಾಂತಿ ಬರುತ್ತೆ. ಮುಖ ಎಲ್ಲ ಬಾಡೋದಂಗೆ ಇರುತ್ತೆ ಕೆಲವ್ರಿಗೆ, ಮುಖದಲ್ಲೆಲ್ಲ ಬಂಗು ಬಂದಿರುತ್ತೆ, ಅದೆಲ್ಲ ನಿವಾರಣೆ ಆಗುತ್ತೆ. ಪ್ಲಸ್ಸು ಮೈಂಡು ತುಂಬ ಸ್ಟ್ರಾಂಗ್ ಆಗುತ್ತೆ, ಮೆದುಳು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ವಾತ ಪಿತ್ತ, ಕೆಲವರಿಗೆ ಬೆಳಗ್ಗೆ ಹೇಳ್ತಿದ್ದಂಗೆ ಒಂಥರ ಪಿತ್ತಕ್ಕೆ ವಾಮಿಟ್ ಬಂದಂಗೆ ಆಗುತ್ತೆ, ಅದೆಲ್ಲ ನಿವಾರಣೆ ಆಗುತ್ತೆ. ಪ್ರಾಮಿಸ್ ಫ್ರೆಂಡ್, ನಾನು ಅನುಭವದಲ್ಲಿ ಹೇಳ್ತಿರೋದು, ನಾನು ಟ್ರೈ ಮಾಡಿದ್ದೀನಿ ಸತತವಾಗಿ ಒಂದು 6ರಿಂದ 7 ವಾರ, 1-1.5 ತಿಂಗಳು ಕಾಲ ಇದನ್ನು ದಿನ ಬೆಳಗ್ಗೆ ಸಂಜೆ ನಿಮ್ಗೆ ಯಾವಾಗ ಸಹ ಟೈಮ್ ಸಿಗುತ್ತೋ ಆವಾಗ ಪ್ರಯತ್ನ ಪಡಿ. ಖಂಡಿತವಾಗ್ಲೂ ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಯಾಕೆ ಅಂತಂದರೆ ಇದು ಮುದ್ರೆಗಳಲ್ಲಿ ಇವೆಲ್ಲ ಈಗಿನ ಕಾಲದಲ್ಲ, ಹಳೆಯ ಕಾಲದವೆಲ್ಲ ಇವು. ಇವಾಗ ಅದು ಇದು ಅಂತ ಏನೋ ಫುಡ್ಡು, ಜಂಕ್ ಫುಡ್ಡು, ಮಸಾಲೆ ಹಾಳು ಮುಳು ತಿಂತಿರ್ತೀರ, ಅದಕ್ಕೆಲ್ಲ ಪರಿಹಾರ ಅಂತಂದರೆ ಇದನ್ನು ಟ್ರೈ ಮಾಡಿ ನೀವು. ಇದು ಎರಡು ಬೆರಳಿಂದನೂ ಟ್ರೈ ಮಾಡಬೇಕು, I mean ಎರಡು ಕೈಯಿಂದನೂ ಟ್ರೈ ಮಾಡಬೇಕು. ಜಸ್ಟು ಸಿಂಪಲ್, ಇಲ್ಲಿ ಚೂರು ಬೆಳ್ಳ ಮಡಿಸಿ ಈ ಥರ ಇಡಿ. 5ರಿಂದ 10 ನಿಮಿಷ ಪ್ರಯತ್ನ ಪಡಿ. ಖಂಡಿತವಾಗ್ಲೂ ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ.